ಹಾಯ್ ಮಂಜುಳಾ, ಏನು ಮಾಡ್ತಾ ಇದ್ದೀಯಾ?
ಹಾಯ್,
ಹಾಯ್.
ನಾನು ಅಡುಗೆ ಮಾಡ್ತಾ ಇದ್ದೀನಿ.
ಏನು ಅಡುಗೆ ಮಂಜುಳಾ?
ಅಡುಗೆ ಬೆಂಡ್ ಬೆಂಡೆಕಾಯಿ ಪಲ್ಯ ಮತ್ತು ಬೇಳೆ ಸಾರು ಮಾಡ್ತಾ ಇದ್ದೀನಿ.
ಹಾಂ ಹಾಂ ಹಾಂ
ಅದ್ರ ಜೊತೆಯಲ್ಲಿ ಇವತ್ತು ಜಾಮೂನ್ ಮಾಡೋಣ ಅಂತ ಅಂದ್ಕೊಂಡಿದ್ದೀನಿ.
ಹಾಂ ಹೌದಾ?
ಜಾಮೂನ್ ಮಾಡ್ತಿದ್ದೀನಿ. ಹ್ಞೂ, ಹಂಗೆ ಸ್ವಲ್ಪ ಸ್ವಲ್ಪ ಮುಸ್ರೆಲ್ಲ ಇದೆ, ಹಂಗೆ ತೊಳೆದ್ಬಿಟ್ಟು ನೋಡಿ ಬೇಳೆ ಬೇಯಿಸ್ಕೊಂಡಿದ್ದೀನಿ.
ಏನು ವಿಶೇಷ ಜಾಮೂನ್ ಮಾಡ್ತಾ ಇದ್ದೀಯ? ಹಾಂ.
ಆಮೇಲೆ ಬೆಂಡೆಕಾಯಿ
ಬೆಂಡೆಕಾಯಿ ಏನೋ ಮಾಡಿದ್ದೆ, ಬೆಂಡೆಕಾಯಿ ಹುರಿದು.
ಫ್ರೈ ಮಾಡ್ಕೊಂಡಿದ್ದೀನಿ ಬೆಂಡೆಕಾಯಿ, ಸರಿನಾ?
ಓಕೆ ಓಕೆ. ಹಾಂ.
ಇದೆಲ್ಲ ಇದೆಲ್ಲ ಕ್ಲೀನ್ ಮಾಡ್ಕೊಂಡು ಅಲ್ಲಿ ಟೊಮೆಟೊ ಈರುಳ್ಳಿ ಎಲ್ಲ ಹೆಚ್ಕೊಂಡು ಇಟ್ಕೊಂಡ್ಬಿಟ್ಟಿದ್ದೀನಿ.
ಹಾಂ.
ಆಮೇಲೆ ಇವಾಗ ಕೊತ್ತಂಬರಿ ರೆಡಿ ಇಟ್ಕೊಂಡಿದ್ದೀನಿ.
ಕೊತ್ತಂಬರಿ. ಹಾಂ.
ಇದು ಆಯಿತು.
ಎಲ್ಲ ಹಚ್ಚಿ
ಎಲ್ಲ ಹೆಚ್ಕೊ ಹೆಚ್ಕೋಬೇಕದು ಹೆಚ್ಚಬೇಕು.
ಪಲ್ಯ ಮಾಡ್ತಾಯಿದ್ಯಾ? ಬೆಂಡೆಕಾಯಿ ಪಲ್ಯ.
ಹ್ಞೂ, ಬೆಂಡೆಕಾಯಿ ಪಲ್ಯ ಹುಣ್ಸೆಹಣ್ಣು ನೆನೆಸ್ಕೊಂಡಿದ್ದೀನಿ, ಆಯಿತಾ?
ಹಾಂ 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 ಹಾಂ.
ಈಗ ನಾನು ಫಸ್ಟ್ ಏನು ಮಾಡ್ತೀನಿ ಅಂದರೆ ಮುಸ್ರೆಲ್ಲ ತೊಳೆದ್ಬಿಡ್ತೀನಿ.
ಆಯಿತು.
ಸೊ ಬಟ್ಟೆ ಗಲೀಜಾಗುತ್ತೆ ಅಂದ್ಬಿಟ್ಟು ಇದು ಹಾಕ್ಕೊಳ್ತೀನಿ ನಾನು.
ಹಾಂ ಹಾಂ ಹಾಂ.
ಮುಸ್ರೆಲ್ಲ ತೊಳೆದ್ಬಿಟ್ಟು ಆಮೇಲೆ ಮೀಟ್ ಹಾಕ್ತೀನಿ, ಸರಿನಾ?
ಓಕೆ ಓಕೆ ಓಕೆ.
ಆಮೇಲೆ ಅಡುಗೆ ಅಡುಗೆ ಶುರು ಮಾಡೋಣ. ಓಕೆ, ಮಾಡಬೇಕು.
ಹ್ಞೂ ಹ್ಞೂ
ಸೊ ಎಲ್ಲ ಕೆಲಸ ಆಯ್ತು. ಈಗ ಮುಸ್ರೆ ನೋಡ್ಕ ನೋಡ್ತಾ ಇದೆಯಲ್ಲ, ಎಲ್ಲ ಕ್ಲೀನ್ ಆಗಿದೆ ನೋಡಿ, ಎಲ್ಲ ತೊಳೆದ್ಬಿಟ್ಟೆ.
ಹ್ಞೂ.
ಸೊ ಇವಾಗ ನೆಕ್ಸ್ಟ್ ಈಗ ನಾನು ಅಡುಗೆ ಶುರು ಮಾಡ್ತೀನಿ ಇವಾಗ, ಓಕೆನಾ?
ಓ. ಹಾಂ ಹ್ಞೂ.
ಹ್ಯಾಂಡ್ ವಾಶ್ ಕೆಲಸ ಶುರು ಮಾಡ್ತೀನಿ, ಓಕೆನಾ?
ತೋರಿಸ್ತೀನಿ. ಹಾಂ ಹಾಂ. ಯಾಕೆ ಎಲ್ಲ ಒರೆಸ್ಕೊತಾ ಇದೀಯಾ?
ಹ್ಯಾಂಡ್ ವಾಶ್ ಮಾಡಿಕೊಂಡೆ, ಇವಾಗ ಅಡುಗೆ ಶುರು ಮಾಡ್ತೀನಿ.
ಹಾಂ ಹಾಂ.
ನಮ್ಮ ರಮೇಶ ಅವರು ಸ್ವಲ್ಪ ಬ್ಯುಸಿ ಇದ್ರಲ್ವಾ, ಓಕೆನಾ?
ಓ ಹಾಂ.
ಸೊ ಅವ್ರು ವಿಡಿಯೋ ತೆಗಿತೀನಿ ಅಂದರು, ನೀವು ವಿಡಿಯೋ ತೆಗೀರಿ, ನಾನೇ ಅಡುಗೆ ಮಾಡ್ತೀನಿ ಅಂತೇಳಿ ಮಾಡ್ತಾಯಿದ್ದೀನಿ ಇವತ್ತು.
Thank you Manjula. ಹಾಂ. ಓಕೆ.
ಬೇಳೆ ಬೆಂದಿದೆ ಹೌದಾ?
ಹಾಂ.
ಬೇಳೆ ಮ್ಯಾಶ್ ಮಾಡ್ಕೊಳ್ತಾ ಇದ್ದೀನಿ.
ಓ, ಬೇಳೆ ಬೇಳೆಯಾಗಿರುತ್ತೆ ಅಂತ ಮ್ಯಾಶ್ ಮಾಡ್ಕೊತಾ ಇದ್ದೀರಾ?
ಹಾಂ, ಸ್ವಲ್ಪ ಬೇಳೆ ನುರಿದ್ರೇ ನಿಮಗೆ ಚೆನ್ನಾಗಿ ಬರುತ್ತೆ ಸಾರು, ಗಟ್ಟಿಗೆ ಬರುತ್ತೆ ಸಾರು ಸ್ವಲ್ಪ.
ಹಾಂ
ಇಲ್ಲಾಂದರೆ ಬೇಳೆ ಬೇಳೆ ಇದ್ದರೆ ಸಾರು ಗಟ್ಟಿ ಬರಲ್ಲ, ಟೇಸ್ಟ್ ಇರಲ್ಲ, ಬೇಳೆ ರುಚಿ ಬರಲ್ಲ.
ಹಾಂ. ಚ ಟೇಸ್ಟ್ ಇರೋಲ್ಲ, ಬೇಳೆ ಬೇಳೆ ಬೇಳೆ.
ಹ್ಞೂ.
ಹಾಂ ಹ್ಞೂ.
ಸೊ ಪ್ಯಾನ್ ಇಟ್ಕೊಂಡಿದ್ದೀನಿ ಒಲೆ ಮೇಲೆ ಒಂದು. ಸಾರಿಗೆ ಫಸ್ಟು ಒಗ್ಗರಣೆ ಮಾಡ್ಕೊಳ್ತಾ ಇದ್ದೀನಿ.
ಹಾಂ. ಇದು ಏನು ಬಾಟ್ಲಿ ಇಟ್ಟಿದೆಯಾ?
ಇದ್ರಲ್ಲಿ ಪಲ್ಯ ಮಾಡ್ತೀನಿ ಫಸ್ಟು.
ಹಾಂ
ಸಾರಿಗೆ ಸಾರಿಗೆ ಒಗ್ಗರಣೆ ಮಾಡ್ಕೊಂಡು ಆಮೇಲೆ, ಯಾಕಂದ್ರೆ ನಾನು ಬೇಳೆ ಮಾತ್ರ ಬೇಯಿಸ್ಕೊಂಡಿದ್ದೀನಲ್ವಾ, ಸೊ ಅದಕ್ಕೆ ಸಾರಿಗೆ ಫಸ್ಟು ಒಗ್ಗರಣೆಯಿಂದ ಶುರು ಮಾಡ್ತೀನಿ, ಓಕೆನಾ?
ಹಾಂ. ಹಾಂ, ಓಕೆ.
ಇಲ್ಲೂ ಇದಕ್ಕೂ ಪಲ್ಯ ಪಲ್ಯ ಮಾಡ್ಕೊಳ್ತೀನಿ, ಅದಕ್ಕೂ ಒಗ್ಗರಣೆ ಹಾಕ್ಕೊಳ್ತೀನಿ.
ಹಾಂ, ಎರಡು ಒಂದೇ ಒಟ್ಟಾಗಿ ಮಾಡ್ತಾಯಿದ್ದೀಯಾ?
ಹಾಂ, ಒಟ್ಟಿಗೆ ಮಾಡ್ತೀನಿ, ಆ ಕಡೆ ಒಂದು ಈ ಕಡೆ ಒಂದು.
ಓಕೆ. ಏನು ಹಾಕ್ತಾಯಿದ್ದೀರಾ?
ಎಣ್ಣೆ ಕಾದಿದೆ ಇವಾಗ. ಫಸ್ಟು ಸಾಸಿವೆ,
ಹಾಂ ಹಾಂ. ಆಮೇಲೆ?
ಆ ಕಡೆ ಒಂದು ಸ್ವಲ್ಪ ಸಾಸಿವೆ
ಹಾಂ. ಓಹೋ, ಎರಡು ಕಡೆ ಒಂದೇ ಸೈಮ್ ಮಾಡ್ತಾಯಿದ್ದೀರಾ?
ಮಾಡ್ತಾಯಿದ್ದೀನಿ, ಆಯಿತಾ?
ಓಕೆ ಮೇಡಮ್.
ಸಾಸಿವೆ, ಸ್ವಲ್ಪ ಜೀರಿಗೆ, ಆ ಕಡೆನೂ ಸ್ವಲ್ಪ ಜೀರಿಗೆ,
ಹಾಂ ಹಾಂ.
ಇಲ್ಲಿ ಸ್ವಲ್ಪ ಮೆಂತ್ಯ ಮತ್ತು ಸ್ವಲ್ಪ ಉದ್ದಿನಬೇಳೆ ಹಾಕ್ತಾ, ಆ ಕಡೆ ಸ್ವಲ್ಪ ಕಡಲೆಬೇಳೆ ಹಾಕ್ತೀನಿ, ಸಾಕು, ಇನ್ನೇನು ಬೇಡ
ಹ್ಞೂ. ಹಾಂ. ಹೌದಾ?
ಓಕೆನಾ?
ಮಾಡಿದೆ.
ಇದಾಯ್ತು ನೋಡಿ. ಈಗ ಇದಕ್ಕೆ ಕರಿಬೇವು,
ಹಾಂ ಹಾಂ
ಈರುಳ್ಳಿ.
ಹಾಂ.
ಯಾವಾಗಲೂ ಬೇಳೆ ಬೇಯಿಸುವಾಗೆ ನಾನು ಟೊಮೆಟೊ ಈರುಳ್ಳಿ ಎಲ್ಲ ಹಾಕೊಂಡು ಬೇಯಿಸ್ಕೊಳ್ತಾ ಇದ್ದೆ.
ಹೌದಾ?
ಈ ಸರ್ತಿ ನಾನು ಏನು ಮಾಡ್ತಾ ಇದ್ದೀನಿ, ಅದು ಎರಡಕ್ಕೂ ಹೆಚ್ಕೊ ಹೆಚ್ಕೊಂಡಿರ್ಲಿಲ್ಲ ಟೊಮೆಟೊ ಈರುಳ್ಳಿ, ಅದಕ್ಕೆ ಇವಾಗ ಒಗ್ಗರಣೆ ಮಾಡಿ ಸಾರಿಗೆ ಹಾಕ್ತಾ ಇದ್ದೀನಿ.
ಹಾಂ ಹಾಂ, ಮಾಡಿ ಒಗ್ಗರಣೆ. ಓ, ಒಂದೇ ಸಲ ಮಾಡ್ಬಿಟ್ಟು ಹಾಕ್ಬಿಡ್ಬೋದು.
ಹಾಂ ಹೌದು, ಈ ಥರನೂ ಮಾಡ್ಬೋದು ಸಾರು, ಇದು ಚೆನ್ನಾಗಿರುತ್ತೆ ಹಿಂಗೆ ಮಾಡಿದ್ರೇನು.
ಓಕೆ ಓಕೆ. ಓ, ಚಿಕ್ಕ ಒಲೆ ಮೇಲೆ ಮಾಡ್ತಾ, ಹಾಂ ಕಾಣ್ತದೆ.
ಆಗ್ತಾ ಇದೆ, ಕಾಣಿಸ್ತಾ ಇದೆಯಾ? ಇದು ಆಗ್ತಾ ಇದೆ ನೋಡಿ ಇಲ್ಲಿ.
ಹಾಂ, ಚಿಕ್ಕ ಒಲೆ ಮೇಲೆ ಮಾಡ್ತಾಯಿದ್ಯಾ?
ಇವಾಗ
ಅದೇ ಅದೇ ಸ್ವಲ್ಪ ಲೇಟ್ ಆಗ್ತದೆ.
ಅದು ಸ್ವಲ್ಪ ಸ್ಲೋ ಇದೆ ಅದು ಒಲೆ, ಅದು ಅದು ಸಿಲಿಂಡ್ರ್ ಪ್ರಾಬ್ಲಮ್ಮ ಏನೋ ಗೊತ್ತಿಲ್ಲ, ನಿಧಾನ ಉರಿತಾ ಇದೆ ಒಲೆ ಇದು.
ಹಾಂ, ಅದಕ್ಕೆ. ಹಾಂ, ಓಕೆ.
ಅದಿನ್ನೂ ಫ್ರೈ ಆಗಿಲ್ಲ ಅದು.
ಹ್ಞೂ.
ಸೊ ಇದು ಫಸ್ಟ್ ಫ್ರೈ ಆಗೋಗಿದೆ, ದೊಡ್ಡ ಒಲೆ ಅಲ್ವಾ, ಬೇಗ ಫ್ರೈ ಆಗೋಗಿದೆ. ಸಾರಿಗೆ ಮೊದಲೀಗ ಟೊಮೆಟೊ ಹಾಕೊಳ್ತಾ ಇದ್ದೀನಿ, ಓಕೆನಾ?
ಹಾಂ, ಹೌದು. ಹಾಂ, ರೆಡಿ. ಹಾಂ, ಹೌದು.
ಒಂದು ಮೂರು ಟೊಮೆಟೊ, ಐದು ಟೊಮೆಟೊ ಹೆಚ್ಕೊಂಡಿರೋದು ನಾನು.
ಹಾಂ
ಮೂರು ಸಾರಿಗೆ ಹಾಕಿದ್ದೀನಿ, ಎರಡು ಇದಕ್ಕೆ. ಇವಾಗ ಅರ್ಶಿನ ಹಾಕೊಳ್ತೀನಿ,
ಹಾಂ ಹಾಂ
ಓಕೆನಾ?
ಹಾಂ. ಆಮೇಲೆ ಅರ್ಶಿನ ಆದಮೇಲೆ ಇನ್ನೇನು ಹಾಕ್ತೀರಾ?
ಉಪ್ಪು ಹಾಕ್ಕೊಳ್ತೀನಿ. ಉಪ್ಪು ಬಂದು ಕಲ್ಲುಪ್ಪು, ಓಕೆನಾ?
ಹಾಂ, ಪುಡಿ ಉಪ್ಪಾ, ಧೂಳುಪ್ಪ, ಪುಡಿ ಉಪ್ಪು, ಕಲ್ಲುಪ್ಪ? ಓಕೆ ಓಕೆ.
ಒಂದು ಒಂದೂವರೆ ಸ್ಪೂನ್ ನೋಡ್ಕೊಂಡು ಆಮೇಲೆ ಹಾಕ್ಕೊಳ್ಳಿ.
ಹಾಂ
ನಾನು ಯಾವಾಗಲೂ ಉಪ್ಪು ಕಮ್ಮಿನೇ ಹಾಕೋದು, ಒಂದೇ ಸಲ ಸುರಿದು ಬಿಡಲ್ಲ.
ಹಾಂ,
because ಕಲ್ಲುಪ್ಪೆಲ್ಲ ಸೇರಿಸಿ ಅಳತೆ ಗೊತ್ತಾಗಲ್ಲ ಎಷ್ಟು ಹಾಕ್ಬೇಕು ಅಂತ.
ಹೌದಾ?
ಹೌದು.
ಏನಮ್ಮ, ಏನು ಮಾ ಕಾಮಿಡಿ ಮಾಡ್ತಾ ಇದ್ದೀನಿ ಮಂಜು? ಆಗಿದೆಯಾ?
ಹಾಂ, ಟೊಮೆಟೊ ಪಾಟ್ ಟೊಮೆಟೊ ಬೇಯ್ತಾ ಇದೆ. ಇನ್ನೊಂದು ಪ್ರಶ್ನೆ ನಿನಗೆ, ಏನು ಗೊತ್ತಾ?
ಹಾಂ ಹಾಂ, ಹೇಳಿ. ಏನು ಹೇಳಿಮ್ಮ?
ಯಾಕೆ ಅಡುಗೆ ಮಾಡೋದು ಸ್ಟಾಪ್ ಮಾಡಿಬಿಟ್ಟಿದ್ಯಾ ರಮೇಶ್ ನೀನು?
ಇಲ್ಲ, ಮಾಡಬೇಕು ಅಂತ.
ನನ್ಗೆ ವಿಡಿಯೋ ಮಾಡೋಕ್ಕಾಗ್ತಾ ಇಲ್ಲ, ವಿಡಿಯೋಗಳೇ ಹೋಗ್ತಾನೇ ಇಲ್ಲ ಕಡೆಗೆ.
ಹಾಂ, ಮಾಡೋಣ.
ಅದಕ್ಕೆ ಈಗ ನಾನು ಅಡುಗೆ ಮಾಡ್ತಾ ಇದ್ದೀನಿ, ವಿಡಿಯೋ ಮಾಡು ಅಂತ ಹೇಳ್ತಾ ಇದ್ದೀನಿ.
ಹಾಂ
ಅದಕ್ಕೆ ಒಬ್ಬಳೇ ಅಡುಗೆ ಮಾಡಿಕೊಂಡು ವಿಡಿಯೋ ಮಾಡೋಕ್ಕೆ ಕಷ್ಟ ಆಗುತ್ತೆ ನನಗೆ.
ಹಾಂ, ಹೌದಾ?
ಹಾಂ,
ಆಯ್ತು, ಮಾಡೋಣ, ಇನ್ಮೇಲೆ ಮಾಡೋಣ.
ಮಾಡೋಣ ಇನ್ಮೇಲೆ ಮಾಡೋಣ ಅಲ್ಲ, ಹೆಲ್ಪ್ ಮಾಡ್ತೀನಿ ಇನ್ಮೇಲೆ ಅಂತ ಹೇಳಬೇಕು.
ಓ, ಹಂಗ ಆಯಿತು, ಮ ಹೆಲ್ಪ್ ಮಾಡ್ತೀನಿ ಇನ್ಮೇಲೆ ನಾನು.
ಹ್ಞೂ
ಆಗಿದೆಯಾ ಅದು?
ಈಗ ಪಲ್ಯಕ್ಕೆ ಟೊಮೆಟೊ ಹಾಕ್ಕೊಳ್ತಾ ಇದ್ದೀನಿ.
ಹಾಂ.
ಇದಕ್ಕೆ
ಓ, ಏನು ಹಾಕ್ತಾ ಇದ್ದೀರಾ ಮಂಜುಳಾ?
ಅರಿಶಿನ ಹಾಕ್ತಾ ಇದ್ದೀನಿ.
ಹಾಂ, ಆಮೇಲೆ?
ಪಲ್ಯಕ್ಕೆ ನಾನು ಕಲ್ಲುಪ್ಪು ಹಾಕಲ್ಲ, ಯಾಕೆಂದ್ರೆ ಅದು ಲಿಕ್ವಿಡ್ ಇದ್ರೆ ಮಾತ್ರ ನಿಮಗೆ, ಇಲ್ಲ ಕಲ್ ಕಲ್ ಅದು ಉಪ್ಪು ಕರಗಲ್ಲ, ದಪ್ಪ ಇರುತ್ತಲ್ಲ, ಅದಕ್ಕೆ ಇದಕ್ಕೆ ಪುಡಿ ಉಪ್ಪು ಹಾಕ್ತಾ ಇದ್ದೀನಿ, ಸ್ವಲ್ಪ ಪುಡಿ ಉಪ್ಪು,
ಹೌದಾ? ಯಾಕೆ? ಹಾಂ ಹಾಂ, ಹಂಗೆ. ಹಾಂ,
ರುಚಿಗೆ ತಕ್ಕ
ಹೀಗೆ ತಕ್ಕಷ್ಟು
ಹಂಗೆ ಮಿಕ್ಸ್ ಮಾಡ್ಕೊಳ್ತಾ ಇದ್ದೀನಿ.
ಕಲಸು. ಹಾಂ, ಮಿಕ್ಸ್ ಮಾಡಿ, ಚೆನ್ನಾಗಿ ಮಿಕ್ಸ್ ಮಾಡಿ.
ಇದೆಯಲ್ಲ ಇದು,
ಹಾಂ, ಎಲ್ಲ ಬೆಂದಿದೆ, ಚೆನ್ನಾಗಿ ಬೆಂದಂಗಿದೆಯಾ?
ಹಾಂ ಫಸ್ಟಿಗೆ ನಾನು ಮ್ಯಾಶ್ ಮಾಡ್ಕೊಳ್ತಾ ಇದ್ದೀನಿ.
ಹಾಂ, ಮಾಡಿ ಮಾಡಿ, ಚೆನ್ನಾಗಿ ಮ್ಯಾಶ್ ಮಾಡಿ.
ಚೆನ್ನಾಗಿ ಮ್ಯಾಶ್ ಮಾಡ್ತೀನಿ, ಯಾಕಂದ್ರೆ ಬಾಯಿಗೆ ಸಿಕ್ಬಿಟ್ರೆ ಇಷ್ಟ ಆಗಲ್ಲಲ್ಲ ಅದು.
ಹಾಂ ಹಾಂ, ನಾನೇ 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 ಅಮ್ಮ.
ಎಸ್ಪೆಷಲಿ ನೀನೇ, ನಿನಗೆ ಇದೇನಿದು ಟೊಮೆಟೊ ಹಿಂಗಿದೆ ಬೆಂದಿಲ್ವಾ ಅಂತ ಕೇಳ್ತೀಯ. ಅದಕ್ಕೆ ಸ್ವಲ್ಪ ಚೆನ್ನಾಗಿ ಮ್ಯಾಶ್ ಮಾಡ್ತಾ ಇದ್ದೀನಿ.
ಹಾಂ ಹಾಂ, ಮಾಡಿದ್ದೀರಾ.
ಈಗ ಇದಾದಮೇಲೆ ನೆಕ್ಸ್ಟು ಇದಾದಮೇಲೆ ಅದಾದಮೇಲೆ ಮಾಡ್ತೀನಿ ಒಂದು ನಿಮಿಷ.
ಹಾಂ, ಇವಾಗ ಇದು ಮಾಡ್ತಾ ಇದ್ದೀರಾ?
ಈಗ ಇದಕ್ಕೆ
ಏನೇನು ಹಾಕ್ತಾ ಇದ್ದೀರಾ?
ಸ್ವಲ್ಪ ಇಂಗು, ನೆಕ್ಸ್ಟು ಸ್ವಲ್ಪ ಧನಿಯಾ ಪುಡಿ.
ಇಂಗು. ಹಾಂ, ಆಮೇಲೆ ಧನಿಯಾ ಪುಡಿ.
ನಾನು ಹಾಕ್ತೀನಿ ಇದೆಲ್ಲ ಸಾರಿಗೆ, ನೋಡ್ಕೊಳ್ಳೋಣ ಹೆಂಗೆ ಸಾರು ಮಾಡ್ತೀನಿ ಅಂದ್ಬಿಟ್ಟು. ಎಲ್ಲ ಸಾರಿಗೂ ಈ ಥರ ಹಾಕ್ತೀನಿ, ಸ್ವಲ್ಪ ಸ್ವಲ್ಪ ಹಾಕ್ತೀನಿ, ಜಾಸ್ತಿ ಹಾಕಲ್ಲ.
ಓ, ಧನಿಯಾ ಪುಡಿ. ಹೌದಾ?
ತುಂಬ ಹಾಕಿದ್ರೆ ಕಹಿ ಬಂದ್ಬಿಡುತ್ತದು.
ಹಾಂ ಹಾಂ,
ಚೂರು ಧನಿಯಾ ಪುಡಿ, ಸ್ವಲ್ಪ ಅಚ್ಕಾರದ ಪುಡಿ
ಓ
ನೋಡ ಸ್ವಲ್ಪ, ಓಕೆನಾ?
ಹಾಂ, ಏನು ಖಾರ ಬರೋಕೆ ಟೇಸ್ಟ್ಗೆ ಅದು ಹಾಕ್ತಿರೋದು?
ಇಲ್ಲ ಖಾರ ಖಾರದ ಖಾರಕ್ಕೆ ಮಾಡ್ತಾ ಇರೋದು ನಾನು. ಅವಾಗ ಏನು ಮಾಡ್ಬೋದು, ಈಗ ನೀನು ಸಾಂಬಾರು ಪುಡಿ ಮಾಡಿದೀವಲ್ವಾ, ಸಾಂಬಾರು ಪುಡಿನ ಸ್ವಲ್ಪ ಕಮ್ಮಿ ಹಾಕ್ಕೊಳ್ಬೋದು ಅವಾಗ.
ಹೌದಾ? ಹಾಂ, ಓ ಹಂಗೆ.
ಹಂಗೆ ಸ್ವಲ್ಪ ಅಡ್ಜಸ್ಟ್ ಮಾಡೋಣ ಸಾಂಬಾರು ಪುಡಿ ಹೇಗಿದ್ರು ಇನ್ನೂ ಮಾಡೋಕ್ಕೆ ಬಿಸಿಲುಗಾಲ ಬರಬೇಕಲ್ವಾ ಬೇಸಿಗೆ, ಅದಕ್ಕೆ ಅಡ್ಜಸ್ಟ್ ಮಾಡ್ತಾ ಇದ್ದೀನಿ.
ಹಾಂ ಹಾಂ, ಹೌದು.
ನೋಡಿ ಇಷ್ಟ ಹಾಕಿದ್ದೀನಿ ಇವಾಗ ಖಾರದ ಪುಡಿ.
ಹಾಂ, ಎಷ್ಟು? ಎರಡು ಸ್ಪೂನಾ?
ಹಾಂ, ಖಾರ ಪುಡಿ ಕಮ್ಮಿ ಹಾಕಿದ್ರು ಅದು ಖಾರ ಇರುತ್ತೆ ಅವಾಗ.
ಹಾಂ, ಅಚ್ಚ ಖಾರದ ಪುಡಿ ಹಾಕಿದ್ದೀರಾ.
ಹೌದು, ಈಗ ಅದು ಕಲಿಸ್ತೀನಿ ಇವಾಗ.
ಕಲಸಿ.
ಈಗ ಇದು ಬೇಯ್ತಾ ಇದೆ, ಅದು ಅದೇನದು ಪುಡಿಗಳೆಲ್ಲ ಹಾಕಿದ್ವಲ್ಲ ಅದು ಬೇಯ್ತಾ ಇದೆ.
ಹಾಂ ಹಾಂ
ಇವಾಗ ಈ ಕಡೆ ಏನು ಮಾಡ್ತೀನಿ, ಇದು ಮ್ಯಾಶ್ ಮಾಡ್ತೀನಿ.
ಹಾಂ ಹಾಂ, ಇದು ಬೆಂದಿದೆ ಟೊಮಾಟೊ ಹಣ್ಣು.
ಒಂದು ಸ್ವಲ್ಪ ಬಾಣಲಿ ಇಟ್ಕೋಬೇಕು, ಅಲ್ಲಾಡ್ತದೆ ಬಾಣಲಿ ಸ್ವಲ್ಪ.
ಹಾಂ
ಇಲ್ಲ ನೀನು ನಾನೇ ಇಟ್ಕೊಳ್ತೀನಿ, ನಾನೇ ಇಟ್ಕೊಳ್ತೀನಿ. ಇವಾಗ ಇದನ್ನು ಮ್ಯಾಶ್ ಮಾಡಿ
ಹಾಂ,
ಮ್ಯಾಶ್ ಆಯ್ತು ಇದು.
ಹ್ಞೂ, ಚೆನ್ನಾಗಿ ಮ್ಯಾಶ್ ಆಯಿತು.
ಹಾಂ, ಮ್ಯಾಶ್ ಆಗಿದೆ ಇದು.
ಹ್ಞೂ, ಹಾಂ
ಇದಕ್ಕೆ ಇದಕ್ಕೆ ಉಪ್ಪು ಹಾಕಿದ್ದೀನಿ ಆಲ್ರೆಡಿ ನಾನು, ಕರೆಕ್ಟಾ?
ಹಾಂ ಹಾಂ
ಈಗ ಪುಡಿಗಳೆಲ್ಲ ಹಾಕ್ಕೊಳ್ತೀನಿ ಅದಕ್ಕೆ.
ಹಾಂ, ಏನೇನು ಪುಡಿ ಹಾಕಿ?
ಆಫ್ ಮಾಡೋದು ಅರಿಶಿನ ಉಪ್ಪು ಎರಡು ಹಾಕಿದ್ದೀನಿ.
ಹಾಂ, ಅರಿಶಿನ ಉಪ್ಪು ಹಾಕಿದ್ದೀರಾ?
ಈಗ ಸ್ವಲ್ಪ ಜಿ ಅದು ಇದು ಧನಿಯಾ ಪುಡಿ, ಆಮೇಲೆ ಸ್ವಲ್ಪ ಅಚ್ಕಾರದ ಪುಡಿ,
ಹಾಂ, ದ ಧನಿಯಾ ಪುಡಿ, ಆಮೇಲೆ ಹಾಂ,
ಓಕೆನಾ?
ಓಕೆ,
ಸ್ವಲ್ಪ ಅಚ್ಕಾರದ ಪುಡಿ,
ಹಾಂ,
ಅಲ್ಲಿ ಖಾರ ಬೇಕಲ್ವ ಸ್ವಲ್ಪ, ಹಾಗೆ ಸ್ವಲ್ಪ ಮ್ಯಾಗಿ ಮಸಾಲ.
ಹ್ಞೂ, ತೋರಿಸಿ ಪ್ಯಾಕೆಟ್ ಮ್ಯಾಗಿ.
ನೋಡು, ಮ್ಯಾಗಿ ಮಸಾಲ ಸ್ವಲ್ಪ ಹಾಕ್ತೀನಿ, ಚೆನ್ನಾಗಿರ್ತೈತೆ ಇದು.
ಓಕೆ. ಹಾಂ
ಫುಲ್ ಹಾಕ್ಬಿಡ್ತೀನಿ, ಯಾಕಂದರೆ ಇದು ಜಾಸ್ತಿ ಇದೆ.
ಹಾಂ ಹಾಂ, ಬೆಂಡೆ.
ನಾನು ಬೆಂಡೆಕಾಯಿ ಅರ್ಧ ಕೆ ಜಿ ಇದೆ ಅಲ್ವಾ, ಅದಕ್ಕೆ ಫುಲ್ ಹಾಕ್ತಾಯಿದ್ದೀನಿ.
ಹಾಂ, ಓಕೆ ಮ್ಯಾಮ್.
ಇವಾಗ ಇದನ್ನು ಕಲಿಸ್ತೀನಿ.
ಹಾಂ
ಇವಾಗ ಇದು ಬೆಂದಿದೆಲ್ಲ, ಇದು ಹುಣ್ಸೆಹಣ್ಣು ಕಿವುಚ್ಕೊಂಡಿದ್ದೀನಿ, ಇದಕ್ಕೆ ಹಾಕ್ಕೊಳ್ತೀನಿ.
ಹಾಂ
ಈಗ
ಹಾಂ
ಮೇಲ್ ಮೇಲೆ ಹಾಕ್ಕೋಬೇಕು, ಫುಲ್ಲು ಇದೆಲ್ಲ ಬೀಳಬಾರ್ದು ಗಲೀಜೆಲ್ಲ.
ಹಾಂ ಹಾಂ ಹಾಂ
ಈ ಥರ ಮಾಡ್ಕೊಂಡು ಹಿಂಗೆ ಹಾಕ್ಕೊಂಡ್ರೆ ಮೇಲೆ ತೇಟೆ ಬರುತ್ತೆ, ಮಣ್ಣೆಲ್ಲ ಕೆಳಗಡೆ ಉಳ್ಕೊಳ್ಳುತ್ತೆ, ಗಲೀಜೆಲ್ಲ ಇಲ್ಲಿ ತೆಗೆದ್ಬಿಟ್ಟೆ ಹುಣಸೆ ಹಣ್ಣೆಲ್ಲ.
ಹಾಂ,
ಓಕೆನಾ?
ಓಕೆ.
ಹಾಕ್ಬಿಡ್ತೀನಿ.
ಹಾಂ, ಹುಣ್ಸೆಹಣ್ಣು ಹಾಕಿ.
ಇದು ಚೆನ್ನಾಗೆ ಹುಣಸೆ ನೀರು ಚೆನ್ನಾಗಿ ಬೇಯಬೇಕು.
ಹಾಂ ಹಾಂ
ಇದು ಹುಣಸೆ ನೀರು ಹಸಿ ವಾಸನೆ ಹೋಗಬೇಕು, ಅದುವರೆಗೂ ಬೇಯಲಿ ಇದು.
ಹಾಂ ಹಾಂ ಹಾಂ,
ಇದಕ್ಕೊಂಚೂರು ನೀರು ಹಾಕ್ತೀನಿ, ಸ್ವಲ್ಪ ಅದು ಬೇಯಬೇಕಲ್ಲ, ಸ್ವಲ್ಪ ನೀರು ಹಾಕ್ಕೊತಾ ಇದ್ದೀನಿ.
ಹಾಂ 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 ಸ್ವಲ್ಪ ಸಾಕಾ ಅದು?
ಇನ್ನು ಸ್ವಲ್ಪ ಸಾಕು. ನೀರು ಬೆಂದಮೇಲೆ ಅದು ಬೆ ಇದು <clears throat> fry ಮಾಡ್ಕೊಂಡಿದ್ದೆ ಬೆಂಡೆಕಾಯಿ, ಅದನ್ನ ಇದಕ್ಕೆ ಹಾಕ್ತೀನಿ.
ಹಾಂ ಹೌದು,
ಓಕೆನಾ?
ಚೆನ್ನಾಗಿ.
ಇಷ್ಟೇ ಜಲ್ಲನೆ ಸ್ವಲ್ಪ ಎಣ್ಣೆಯನ್ನು ಬೇಕಿದ್ರೆ ನೋಡ್ಕೊಂಡು ಹಾಕ್ಕೋಬೋದು ಸ್ವಲ್ಪ.
ಹಾಂ
ಇದು ನೀರು ನೀರು ಮಿಕ್ಸ್ ಮಾಡಬಾರ್ದು ಇನ್ನು ಇದಕ್ಕೆ,
ಹಾಂ ನೀರು ಹಾಕಲ್ವ ಅಷ್ಟೇನಾ?
ಅಷ್ಟೇ ನೀರು ಹಾಕಬಾರ್ದು. ಪಲ್ ಪಲ್ಯ ಅಲ್ವಾ ಅದು, ನೀರು ಹಾಕಿದ್ರೆ ಏನಾಗುತ್ತೆ, ಬೆಂಡೆಕಾಯಿ ಲೋಳೆ ಬಿಟ್ಕೊಂಡ್ಬಿಡುತ್ತೆ.
ಹಾಂ
ಸೊ ಈಗ ಇದಕ್ಕೆ ನೀರು ಹಾಕಲ್ಲ ಇನ್ನು, ಆಯಿತಾ?
ಹಾಂ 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 ಎಷ್ಟೊತ್ತು?
ಸಿಮ್ಮಲ್ಲಿ ಇಟ್ಬಿಟ್ಟು ತಟ್ಟೆ ಮುಚ್ಚಿ, ಎಷ್ಟೊತ್ತಿಲ್ಲ ಅದು ಬೇಯೋವರೆಗೂ ಬೇಯಲಿ, ಒಂದು ಐದು ಐದರಿಂದ ಹತ್ತು ನಿಮಿಷ ಬೇಯಲಿ.
ಹಾಂ ಹೌದಾ?
ಆಯಿತಾ?
ಹಾಂ
ಕುಕ್ಕರ್ನ ಒಲೆ ಮೇಲೆ ಇಟ್ಕೊಂಡು ಹಾಂ ಇದನ್ನ ತೆಗೆದು ಇದಕ್ಕೆ ಕೊಯ್ಕೊತೀನಿ.
ಹಾಂ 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 ಹ್ಞೂ ಹಾಂ
ಬೆಂದಿದೆಯಲ್ಲ ಅದು, ಆ ಹುಣ್ಸೆ ನೀರಾಗಿ ಬೇಯಿಸಿದ್ನಲ್ಲ ಅದು ಬೆಂದಿದೆ, ಅದನ್ನ ಇದಕ್ಕೆ ಸೇರಿಸ್ಕೊಂಡು
ಹಾಂ ಹಾಂ
ಹಾಂ ಇದು ಸ್ವಲ್ಪ ಕೊತ್ತಂಬರಿ,
ಹಾಂ ಹಾಂ
ಇದಕ್ಕೆ ಸ್ವಲ್ಪ ಕೊತ್ತಂಬರಿ. ನೋಡಿ ಇಷ್ಟು ಬೆಂದಿದೆ ನೋಡಿದ ಕಾಣಿಸ್ತೈತಾ?
ಹಾಂ ಹಾಂ
ಹ್ಞೂ ಅಂದರೆ ಎಲ್ಲ ಕ್ಲೀನ್ ಆಗೈತೆ ಬಾಂಡಿ ಎಲ್ಲ. ಪಲ್ಯ ಆಗಿದೆ.
ಹಾಂ
ಅನ್ನಕ್ಕೆ ಇಡ್ತಾ ಇದ್ದೀನಿ ಹಾಗೇನೆ.
ಹಾಂ
ಈ ಸಾರನ್ನ ಇದಕ್ಕೆ ಒಯ್ದ್ಬಿಡ್ತೀನಿ, ಓಕೆನಾ?
ಓಕೆ.
ಬಿಸಿ ಕ್ಲೀನಾಗಿ ಒಂದು ಬೌಲಲ್ಲಿ ಹಾಕಿಟ್ಕೊಳ್ತಾ ಇದ್ದೀನಿ.
ಹಾಂ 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 ಬೆಂಡೆಕಾಯಿ ಪಲ್ಯ ಆಗಿದೆ.
ಹಾಂ, ಮೊಸರು ತೆಗ್ದಿಲ್ಲ, ನಾನು ಏನೂ ಮಾಡಲ್ಲ, ಸುಮ್ಮನೆ ನಿಂತಿದ್ದೀನಿ.
ಮಾಡ್ತಾ ಅಂದಿದ್ದೀರಾ? ಹಾಂ ಆಯಿತು.
ನೀನು ಹೇಳ್ದಲ್ಲ ಸೊ ಏನು ಮಾಡಬೇಡ, ನಾನು ನಾನು ಬರ್ತೀನಿ ಅಂತನ್ಬಿಟ್ಟು ಅದಕ್ಕೆ ಕಾಯ್ತಾ ನಿಂತಿದ್ದೀನಿ.
ಹಾಂ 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 ಬಂದಿದ್ದೀನಿ ನೋಡು.
ನಾನೇನು ಮಾಡ್ತಿಲ್ಲ, ಓಕೆನಾ?
ಅಲ್ಲ, ಏನೋ ಬಾಕ್ಸ್ ಇಕ್ಕೊಂಡಿದ್ಯಾ?
ಅದೇ ತೋರಿಸ್ತೀನಿ ಏನು ಮಾಡ್ತೀನಿ ಅಂತ.
ಹಾಂ, ತೋರಿಸಿ ತೋರಿಸಿ.
ಹಾಲು ಕಾಯಿಸಿದ್ನಲ್ಲ, ಕೆನೆ ಬಂದಿದೆ.
ಹಾಂ
ಆ ಕೆನೆನ ನೋಡಿ ಎಷ್ಟು ಕೆನೆ ಸೇರಿಸಿದ್ದೀನಿ.
ಹಾಂ ಹಾಂ
ಇದು ಎಷ್ಟು ದಿವಸದ ಗೊತ್ತಾಯ್ತು?
ಎಷ್ಟು ದಿವಸದ್ದು?
ಹತ್ತು ದಿನ ಆಯಿತು ಇದು. ಹತ್ತು ದಿನಕ್ಕೆ ಇಷ್ಟು ಕೆನೆ ಬಂದಿದೆ.
ಹೌದಾ? ಹಾಂ, ಏನು ಮಾಡ್ತಿ ಕೆನೆಯಲ್ಲಿ?
ಬೆಣ್ಣೆ ಬೆಣ್ಣೆ ತೆಗೆದ್ಬಿಟ್ಟು ಅದನ್ನು ತುಪ್ಪ ಕಾಯಿಸ್ತೀನಿ.
ಓ ಬೆ ಹಾಂ ಓ
ನೋಡಿ ಇಲ್ಲಿ ಇಲ್ಲಿ ನೋಡಿ ಇಲ್ಲಿ ನೋಡಿ ಇಲ್ಲಿ ನೋಡಿ ಇಲ್ಲಿ ನೋಡಿ ಇಲ್ಲಿ ನೋಡಿ ಹೆಂಗೆ ಬಂದಿದೆ ಕೆನೆ ನೋಡ್ತಾ ಇದೆಯಾ?
ಹಾಂ, ನೋಡ್ತಾ ಇದ್ದೀನಿ ನೋಡಿ, ಹಾಂ ನೋಡ್ತಾ ಇದ್ದೀನಿ.
ನೋಡಿ ಈ ಥರ ಬರುತ್ತೆ ಕೆನೆ. ಹ್ಞೂ ಇದು ಅರ್ಧ ಲೀಟ್ರ್ ಹಾಲಿಗೆ ಈಗ ಇಷ್ಟು ಬಂದಿದೆ.
ಹಾಂ ಹಾಂ
ಪ್ರತಿ ಸತಿ ಕಾಯಿಸಿದಾಗೂ ಕೆನೆ ಕಟ್ಟುತ್ತಲ್ಲ, ಆ ಎಲ್ಲ ಕೆನೆನ ಸೇ ಸೇರಿಸಿ ಇದ್ರಲ್ಲಿ ಇಟ್ಕೋತೀನಿ ನಾನು.
ಹಾಂ ಹೌದಾ?
ಹ್ಞೂ
ಎಷ್ಟು ದಿವಸದ್ದಿದು?
ಹತ್ತು ದಿವಸ ಅವಾಗಲೇ ಹೇಳಿದ್ನಲ್ಲ,
ಹೌದಾ?
ಕೇಳಿಸ್ಕೊಳ್ಳಿಲ್ವಾ?
ಇಲ್ಲ, ಕೇಳಿಸ್ಕೊಂಡು ನನ್ನ.
ಇದರಿಂದ ಸೇರಿಸಿದ್ದಕ್ಕೆ ಇಷ್ಟ ಆಗಿದೆ.
ಹೌದಾ?
ಇದರಲ್ಲಿ ಇವಾಗ ನಾನು ಬೆಣ್ಣೆ ಮಾಡಿದ್ರೆ ಇಷ್ಟೇ ಗಾತ್ರದ ಬೆಣ್ಣೆ, ಇದು ಬರೇ ಕೆನೆನೇ ಅಲ್ವಾ ಇದು, ಇಷ್ಟು ಗಾತ್ರದ ಬೆಣ್ಣೆ ಬರ್ತಿದ್ದು.
ಹಾಂ ಹಾಂ, ಹೌದು.
ನಾನು ಮಾಡುವಾಗ ತೋರಿಸ್ತೀನಿ ಹೇಗೆ ಮಾಡೋದು ಅಂತ.
ಹ್ಞೂ, ಆಯಿತು.
ಇಷ್ಟು ಗಾತ್ರದ ಬೆಣ್ಣೆ ಬರುತ್ತೆ. ಅದು ನನಗೆ ತುಪ್ಪ ಮಾಡಿದ್ರೆ ನೋಡಿ, ಇಲ್ಲಿ ಲಾಸ್ಟ್ ಟೈಮ್ ನಾನು ಮಾಡಿದ್ದು ಇದೆಲ್ಲ ಹಾಕಿಟ್ಟಿದ್ದೀನಿ ನೋಡಿ, ಇಷ್ಟು ಇಷ್ಟು ತುಪ್ಪ ಬಂದಿದೆ.
ಹಾಂ ಹಾಂ, ಅಷ್ಟು ಬಂದಿದೆಯಾ?
ಹಾಂ, ಮನೇಲಿ ಮಾಡಿರೋ ತುಪ್ಪ.
ಪರವಾಗಿಲ್ಲ. ಹತ್ತು ದಿವ್ಸಕ್ಕೆ ಅಷ್ಟು ಬಂದಿದೆಯಾ?
ಇಲ್ಲ, ಇದು ಎರಡು ಸತಿ ಮಾಡೋಕ್ಕಿರೋದು ಇಷ್ಟ ಆಗಿದೆ. ಯೂಸ್ ಮಾಡಿದ್ದೀವಿ ಇದು ಆಲ್ರೆಡಿ, ಇಷ್ಟು ತುಪ್ಪ ಆಗಿದೆ.
ಹೌದಾ? ಹಾಂ,
ಇವಾಗ ನೆಕ್ಸ್ಟ್ ಇದು ಮಾಡ್ಬಿಟ್ಟು ತೋರಿಸ್ತೀನಿ, ಓಕೆನಾ?
ಹೌದು, ಆಯ್ತು.
ಇದನ್ನ ಫ್ರಿಜ್ಜಲ್ಲಿ ಯಾವಾಗಲೂ ಈ ತರಕಾರಿ ಎಲ್ಲ ಇಡ್ತೀವಲ್ಲ, ಅಲ್ಲಿಡಬಾರ್ದು, ಇಟ್ಟರೆ ಕೆಟ್ಟೋಗ್ಬಿಡುತ್ತೆ ಇದು.
ಹಾಂ ಹಾಂ, ಹೌದಾ?
ಇದನ್ನು ಫ್ರೀಝರಲ್ಲಿ ಇಡ್ತೀನಿ.
ಇನ್ನೆಲ್ಲಿಡೋದು? ಹಾಂ, ಓಕೆ.
ಒಲೆ ಮೇಲೆ ಒಂದು ತಪ್ಪಲೆ ಇಟ್ಕೊಂಡಿದ್ದೀನಿ ಈಗ ಫಸ್ಟು.
ಹಾಂ
ಇದಕ್ಕೆ ಈಗ ಇದು ಕ್ಷೀರ ಮಾಡ್ಕೊಂಡ್ಬಿಡ್ತೀನಿ, ಶುಗರ್ ಶುಗರ್ ಸಿರಪ್ಪು.
ಹಾಂ, ಏನು ಮಾಡ್ತಾಯಿದ್ದೀರಾ?
ಆವಾಗಲೇ ಹೇಳಿದ್ನಲ್ಲ ಜಾಮೂನ್ ಮಾಡ್ತಿದ್ದೀನಿ ಅಂದ್ಬಿಟ್ಟು.
ಓ, ಜಾಮೂನ್, ಓಕೆ. ಹಾಂ ಹಾಂ
ಸಿಹಿ ಸಿಹಿ ಕೇಳ್ದಲ್ಲಪ್ಪ, ಸ್ವೀಟ್ ಮಾಡಬೇಕು ಇವತ್ತು, ನಂಗೆ ಜಾಮೂನ್ ಬೇಕು ಅಂತ.
ಹೌದಮ್ಮ.
ಹ್ಞೂ, ನನಗೂ ಇಷ್ಟನೇ ಜಾಮೂನು, ಅದಕ್ಕೆ ಮಾಡ್ತೇನೆ, ಸರಿನಾ?
ಹಾಂ ಹಾಂ, ಸರಿ. ಹಾಂ
ಈಗ ಫಸ್ಟು ಕ್ಷೀರ ಮಾಡ್ಕೊಂಡ್ಬಿಡ್ತೀನಿ.
ಹಾಂ, ಎಷ್ಟು ಹಾಕ್ತಾಯಿದ್ದೀರಾ ಸಕ್ಕರೆ?
ಒಂದು ಕಪ್ ಸಕ್ಕರೆ, ಓಕೆನಾ?
ಹಾಂ ಹಾಂ, ಒಂದು ಸಾಕಾ?
ಒಂದು ಸಾಲಲ್ಲ, ಇನ್ನೂ ಹಾಕ್ತೀನಿ, ತೋರಿಸ್ತೀನಿ ಎಷ್ಟು.
ಹಾಂ, ಎರಡು.
ಎರಡು ಕಪ್ಪು, ಎರಡು ಎರಡೂವರೆ ಹಾಕೋಣ. ಇದು ನಮಗೆ ಶುಗರ್ ಸಿರಪ್ ಜಾಸ್ತಿ ಬೇಕಲ್ವಾ ಅದು, ಅದಕ್ಕೆ.
ಹಾಂ, ಹೌದು.
ನೀನು ಊಟ ಮಾಡ್ಕೊಂಡ್ಬಿಡು, ಆಮೇಲೆ ಜಾಮೂನ್ ಮಾಡೋಣ.
ಆಯ್ತು. ಹಾಂ, ಆಯ್ತಮ್ಮ, ಆಯ್ತು.
ಹಾಂ, ಈಗ ಫಸ್ಟ್ ನೀರು ಹಾಕ್ತೀನಿ ಇದಕ್ಕೆ ನಾನು.
ಹಾಂ ಹಾಂ
ಸಕ್ಕರೆ ಮುಳುಗೋ ಮುಳುಗೋದು ಸ್ವಲ್ಪ ಜಾಮೂನ್ ಬೇಕಲ್ವಾ, ಜಾಮೂನ್ ಮುಳುಗೋದಕ್ಕೆ, ಸೊ ಅಷ್ಟು ಹಾಕ್ಕೊಂಡಿದ್ದೀನಿ.
ಹಾಂ ಹಾಂ, ಬಿಸಿ ಬಿಸಿ ಅನ್ನ.
ಹ್ಞೂ, ನೀನು ಹೊಟ್ಟೆ ಹಸುಂದಲ್ಲ, ಅದಕ್ಕೆ ಮಾಡಿದ್ದೀನಿ, ಹಾಕ್ಕೊಡ್ತೀನಿ.
ಹಾಂ ಹಾಂ,
ಹೊಟ್ಟೆ ತುಂಬ ಊಟ ಮಾಡು.
ಹ್ಞೂ ಹ್ಞೂ. ಹೆಂಡತಿ ಕೈ ಆಹಾರ ತಿನ್ನೋದು ತುಂಬ ಟೇಸ್ಟಾಗಿರುತ್ತೆ.
ಸಾರು, ಓಹೋ,
ಹ್ಞೂ,
ಸಾರು ಇಲ್ಲಿ ಸೈಡಲ್ಲಿ ಹಾಕ್ಲಾ, ಅನ್ನದ ಮೇಲೆ ಹಾಕ್ಲಾ?
ಸೈಡಲ್ಲಿ ಹಾಕು.
ಸೈಡಲ್ಲಿ ಹಾಕ್ಬೇಕಾ? ನಾನು ಸೈಡಲ್ಲೇ ಹಾಕೊಳ್ಳೋದು, ಕೆಲವ್ರು ಮೇಲೆ ಹಾಕೊಂಡು ತಿಂತಾರಲ್ವಾ, ಅದಕ್ಕೆ ಕೇಳ್ತಾ ಇದ್ದೀನಿ.
ಹೌದು, ಒಬ್ಬೊಬ್ಬರು ಒಂಥರ ಮಾಡ್ತಾರೆ.
ಅಲ್ಲಿ ಹಾಕ್ತಾ ಇದ್ದೀನಿ.
ಹಾಕಿ, ಸಾಕು ಸಾಕು.
ಇಲ್ಲ, ಚೆನ್ನಾಗಿ ತಿನ್ನಿ.
ಹಂಗೆ.
ಹೇಗಿದೆ? ಹ್ಞೂ,
ಪಲ್ಯ ತುಂಬ ಚೆನ್ನಾಗಿದೆ.
ಚೆನ್ನಾಗಿದೆ. ಇದು ಸಕ್ಕರೆ ಕುದೀತಾ ಇದೆ ಇವಾಗ. ನಾನು ಹಾಕಿದ್ನಲ್ಲ ಒಲೆ ಮೇಲೆ, ಅದು ಸಕ್ಕರೆ ಕುದೀತಾ ಇದೆ. ಒಂದು ಎರಡರಿಂದ ಮೂರು ನಿಮಿಷ ಕುದ್ದಿದೆ ಚೆನ್ನಾಗಿ. ಇದನ್ನು ಆಫ್ ಮಾಡಿಬಿಡ್ತೀನಿ ಈಗ. ನೋಡು, ನಿಂದು ಊಟ ಆಯಿತಾ?
ಆಯಿತಾ ಸಕ್ಕರೆ ಪಾಕ? ಆಯ್ತಮ್ಮ, ಸಂತೋಷವಾಗೈತೆ.
ಸರಿ, ಇವಾಗ ಶುರು ಮಾಡೋಣ. ಇಲ್ಲಿ ನೋಡಿ, ಇದು ನಾನು ಆವಾಗಲೇ ಕಾಯಿಸಿ ಆರಿಸಿಟ್ಟಿದ್ದೆ ಇದು, ಓಕೆನಾ?
ಹಾಂ ಹಾಂ ಹಾಂ
ಕರೆಕ್ಟಾಗಿ ಆಗಿದೆ ಇದು ಇವಾಗ. ಇದು
ಹಾಂ, ಮುಂದಕ್ಕೇನು?
ನೋಡಿ, ಅಂಟು ಇಷ್ಟಿಷ್ಟು ಅಂಟಿದೆ.
ಹಾಂ
ತುಂಬ ಗಟ್ಟಿ ಬೇಡ ಅಂದ್ಬಿಟ್ಟು ನಾನು ಇಷ್ಟು ಮಾಡ್ಕೊಂಡಿದ್ದೀನಿ.
ಹಾಂ ಹಾಂ, ಓಕೆ.
ಅದು ಕ್ಷೀರ ಜಾಮೂನ್ ಒಳಗಡೆ ಹಿಡಿಬೇಕಲ್ವಾ, ಅದಕ್ಕೆ ತುಂಬ ಗಟ್ಟಿ ಇರಬಾರ್ದು ಕ್ಷೀರ.
ಹೌದು. ಹಾಂ ಹಾಂ
ಓಕೆ, ಜಾಮೂನ್ ಪ್ಯಾಕೆಟ್ ತೊಗೊಂಡಿದ್ದೀನಿ. ಹಾಂ, ಇಲ್ಲಿ ನೋಡಿ, ಇಲ್ಲಿ ಒನ್ ಸಿಕ್ಸ್ಟಿ ಗ್ರಾಮ್ ಅಂತಿರೋದು ಹದಿನೈದು ಗ್ರಾಮ್ ಎಕ್ಸ್ಟ್ರಾ ಹಾಕಿದ್ದಾರೆ.
ಹಾಂ ಹಾಂ ಹಾಂ, ಅದು ಒಂದು ಹ್ಞೂ ಒನ್ ಸೆವೆಂಟಿ.
ಹಾಕಿದ್ಮೇಲೆ ಇದು ಒನ್ ಸೆವೆಂಟಿ ಫೈವ್ ಗ್ರಾಮ್ದು ನಾನು ಜಾಮೂನ್ ಮಾಡ್ತಾ ಇರೋದು.
ಹಾಂ,
ಇವಾಗ ಕಟ್ ಮಾಡ್ತೀನಿ ಇದು.
ಮಾಡಿ ಮಾಡಿ. ಅದಕ್ಕೆ ಏನೇನು ಹಾಕ್ತೀರಾ?
ತಾಳು, ಏನು ಹಾಕೋಂಗಿಲ್ಲ, ಸುಮ್ಮನೆ ಕಲಿಸ್ಕೊಳ್ಳೋದಷ್ಟೇ. ಹಾಕ್ಬಿಟ್ಟು ಒಂದು ನಿಮಿಷ ಇರು.
ಹೌದಾ?
ಹಾಕ್ಕೊಳ್ತಾ ಇದ್ದೀನಿ ಈಗ ತಟ್ಟೆಗೆ.
ಹಾಕಿ ಹಾಕಿ ಹಾಕಿ.
ನೋಡಿ ಎಷ್ಟಿದೆ ಇದು ಹಿಟ್ಟು.
ಹಾಂ
ಮಾಡ್ಕೋತೀನಿ ಸ್ವಲ್ಪ. ಇದು ಗಟ್ಟಿಗಟ್ಟಿ ಇದ್ದಂಗೆ ಅನ್ನಿಸ್ತಾ ಇದೆ ಯಾಕೋ ನನಗೆ.
ಹಾಂ
ಸೊ ನಾನು ಮಾಡ್ಕೋತಾ ಇದ್ದೀನಿ ಸ್ವಲ್ಪ ಅಷ್ಟೇ.
ಹಾಂ ಎಲ್ಲ ಪುಡಿ ಮಾಡ್ಕೊತ ಚೆನ್ನಾಗಿ.
ಅಲ್ಲ, ಪುಡಿನೇ ಇರೋದದು, ಪುಡಿನ ಕೈಯಲ್ಲಿ ಹಿಂಗೆ ಇದು ಮಾಡ್ತಾ ಇದ್ದೀನಿ ಅಷ್ಟೇ.
ಹಾಂ ಹಾಂ ಹಾಂ
ನೋಡಿ ಈ ಥರ ಇದೆ ನಿಮಗೆ ಹೆಂಗಿದೆ ನೋಡಿ ಹಿಟ್ಟಿದು, ರೆಡಿಮೇಡ್ ಹಿಟ್ಟಿದು.
ಹಾಂ ಹಾಂ
ಇವಾಗ ಇದಕ್ಕೆ ಸ್ವಲ್ಪ ಸ್ವಲ್ಪನೇ ನೀರು ಹಾಕ್ಕೊಂಡು ಕಲಿಸ್ಕೋತೀನಿ.
ಹಾಂ
ತುಂಬ ಗಟ್ಟಿ ಕಲಿಸ್ಬಾರ್ದು ಇದು, ಓಕೆನಾ?
ಹಾಂ ಹೌದು.
ಸೊ ಸ್ವಲ್ಪ ಸ್ವಲ್ಪನೇ ನೀರು ಹಾಕ್ಕೊಂಡು
ಹಾಂ
ಕಲಿಸ್ಕೋತೀನಿ.
ಅದಕ್ಕೆ ಸ್ವಲ್ಪ ಸ್ವಲ್ಪ ನೀರು ಹಾಕಿ ಕಲಿಸ್ಬೇಕಾ?
ಹೌದು, ಇಲ್ಲಾಂದರೆ ಅದು ಕ್ಲೀನಾಗಿ ನೀರು ಹಿಡಿ ಹಿಡಿದಾಗಬೇಕಲ್ಲ ಅದು.
ಹಾಂ ಹಾಂ
ಆಲ್ರೆಡಿ ಅವ್ರದ್ದು ಏನೇನೋ ಹಾಕಿರ್ತಾರೆ ಮಿಕ್ಸ್ಗೆ, ಅದಕ್ಕೆ ಖೋವಾ, ಮಿಲ್ಕ್ ಪೌಡ್ರ್ ಏನೇನೋ ಹಾಕಿರ್ತಾರೆ.
ಹೌದಾ? ಇದಕ್ಕೆಲ್ಲ ಮಿಕ್ಸ್ ಮಾಡಿಬಿಟ್ಟಿದೆ. ಹಾಂ ಹಾಂ ಹಾಂ
ಅದಕ್ಕೆ ಅದು ಸರಿಯಾಗಿ ಮಿಕ್ಸ್ ಆಗೋದಿಲ್ಲ. ಅದಕ್ಕೆ ನೀಟಾಗಿ ಸ್ವಲ್ಪ ಸ್ವಲ್ಪನೇ, ಜಾಸ್ತಿ ಆಗೋದ್ರೂ ಕಷ್ಟ ನೀರ ಮೇಲೆ. ಹಾಂ ಹ್ಞೂ ಇದು ತುಂಬ ಗಟ್ಟಿ ಇರಬಾರ್ದು, ಇದು ತೆಳ್ಳಿಗೆ ಕಲಿಸ್ಕೋಬೇಕಿದು.
ತೆಳ್ಳಗಾಗೋಗ್ಬಿಡುತ್ತಲ್ಲ ಅದು, ಕರೆಕ್ಟ್. ಹಾಂ
ನೋಡಿ ಇಷ್ಟೇ ಇಷ್ಟೇ ಈ ಥರನೇ ಕಲಿಸ್ಬೇಕು, ಓಕೆನಾ?
ಹ್ಞೂ ಹ್ಞೂ ಹ್ಞೂ
ತುಂಬ ಗಟ್ಟಿ ಬೇಡ.
ಹ್ಞೂ
ಗಟ್ಟಿ ಆದರೆ ಏನಾಗುತ್ತೆ ಹೇಳು, ಒಳಗಡೆ ಕ್ಷೀರ ಇಳಿಯಲ್ಲ, ಗಟ್ಟಿ ಬಂದ್ಬಿಡುತ್ತೆ ಒಳಗಡೆ ಜಾಮೂನು, ಚೆನ್ನಾಗಿರಲ್ಲ ಜಾಮೂನು.
ಹ್ಞೂ ಹೌದು, ಕರೆಕ್ಟ್. ಹೌದು, ಮೆತ್ತಗಿದ್ದರೆ ಮೃದುವಾಗಿರಬೇಕು.
ಅದಕ್ಕೆ ನಾನು ಹಂಗೆ ಮಾಡ್ತಾಯಿದ್ದೀನಿ. ಹಾಂ ಹೌದು, ಮೃದುವಾಗಿದ್ದರೆ ಒಳಗಡೆ ಕ್ಷೀರ ಎಳಿತೈತೆ, ತಿನ್ನೋಕ್ಕೂ ಸಾಫ್ಟಾಗಿ ಚೆನ್ನಾಗಿರುತ್ತೆ.
ಹಾಂ ಹಾಂ
ಇವಾಗ ಅನಿಸುತ್ತೆ ಸಾಕಂತ ನೀರು. ನೋಡು
ಹ್ಞೂ
ಕಾಣಿಸ್ತಾ ಇದೆಯಾ?
ಹಾಂ ಹ್ಞೂ ಆಗಿದೆಯಾ?
ಉಂಡೆ ಕಟ್ತಾ ಇದ್ದೀನಿ. ಅದು ಉಂಡೆ ತುಂಬ ಸಾಫ್ಟ್ ಇರುತ್ತೆ, ಬೆರಳಿಗೆಲ್ಲ ಹಂಗೆ ಮೆತ್ಕೊಳ್ಳುತ್ತೆ ಇದು,
ಹಾಂ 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 ಹಾಂ
ತುಂಬ ಸಾಫ್ಟ್ ಇದೆ. ಸೊ ಇವಾಗ ಏನು ಮಾಡ್ತೀನಿ ನೆಕ್ಸ್ಟು, ತುಂಬ ಇದನ್ನು ನಾದಬಾರ್ದು.
ಹಾಂ ಹೌದಾ?
ನಾದಿದ್ರೆ ಅದು ಗಟ್ಟಿ ಆಗ್ಬಿಡುತ್ತೆ ಇದು, ಚೆನ್ನಾಗಿ ಬರಲ್ಲ ಜಾಮೂನ್, ಗಟ್ಟಿ ಗಟ್ಟಿ ಬರುತ್ತೆ ಜಾಮೂನ್.
ಹಾಂ ಹೌದಾ? ಹ್ಞೂ
ಅದಕ್ಕೆ ರೆಡಿಮೇಡ್ ಆಗಿರೋ ನಾವೇ ಮಿಕ್ಸ್ ಮಾಡಿಕೊಂಡ್ರೆ ಆವಾಗ ನಾದ್ಬೋದು ಸ್ವಲ್ಪ.
ಕೆಲವು ಮಾಡಂಗೆ. ಹಾಂ ಹಾಂ ಹಾಗೆ. ಹ್ಞೂ ಹಾಂ
ಅದಕ್ಕೆ ಬೇಕಿಂಗ್ ಸೋಡಾ ಎಲ್ಲ ಹಾಕ್ಬಿಟ್ಟು ಮಾಡ್ತಾರೆ.
ಹಾಂ ಇದು ರೆಡಿಮೇಡ್ ತಗೊಳೋದ್ರಿಂದ.
ಅದು ಇದು ರೆಡಿ ಇರೋದ್ರಿಂದ ನನಗೆ ಗೊತ್ತಿಲ್ಲ ಅವ್ರು ಏನೇನು ಹಾಕಿ ಮಿಕ್ಸ್ ಮಾಡಿರ್ತಾರೋ.
ಹಾಂ
ಸೊ ಬೇಡ, ರಿಸ್ಕ್ ತೊಗೊಳೋದು ಬೇಡ, ಸಾಫ್ಟಾಗಿ ಬರಲಿ ಜಾಮೂನ್ ಅಂದ್ಬಿಟ್ಟು ಈ ಥರ ಮಾಡ್ತಾಯಿದ್ದೀನಿ.
ಹಾಂ ಹಾಂ ಹೌದಾ?
ಇದು
ಹ್ಞೂ ನೀವು ತುಪ್ಪ ಹಾಕ್ತಾ ಇದ್ದೀರಾ?
ಒಂದು ಸ್ವಲ್ಪ ತುಪ್ಪ ಹಾಕ್ಕೋತಾ ಇದ್ದೀನಿ ಕೈಗೆ. ಕೈಗೆ ಅದು ಅಂಟ್ಕೊಂಡಿರೋದೆಲ್ಲ ಹೋಗ್ಲಿ ಅಂತ ನೋಡಿ ಹೆಂಗೆ ಮಾಡ್ತಾ ಇದ್ದೀನಿ, ಕಾಣಿಸ್ತಾ ಇದೆಯಾ?
ಹಾಂ ಹಾಂ ಅಂಟ್ಕೊಂಡಿರೋದು. ಹಾಂ ಹೋಗು. ಹಾಂ ಹಾಂ ಕಾಣಿಸ್ತಾ ಇದೆ ಅದೇ
ತುಪ್ಪ ಹಾಕಿದ ತಕ್ಷಣ ಬಿಡ್ತಾ ಇದೆ ಕೈಲಿರೋದೆಲ್ಲ ಅದು. ಹಾಂ ಹಾಂ ಇಲ್ಲದದು ಹೆಂಗೆ ತೆಗಿತೀಯ ಮತ್ತೆ, ವೇಸ್ಟ್ ಆಗುತ್ತೆ ಅಲ್ವಾ?
ಕ್ಲೀನಾಗಿ. ಕರೆಕ್ಟ್.
ಅದಕ್ಕೆ
ನಾವು ಕಲಿಬೇಕು, ಅದಕ್ಕೆ ಕೇಳ್ತಾ ಇದ್ದೀನಿ ಎಲ್ಲ.
ಅದಕ್ಕೆ ನಾನು ಸ್ವಲ್ಪ ತುಪ್ಪ ಹಾಕ್ಬಿಟ್ಟು ಅದನ್ನೆಲ್ಲ ಒಂದು ಕಡೆಗೆ ತಗೋತಾ ಇದ್ದೀನಿ.
ಹಾಂ ಹಾಂ ನಾನು ಮಾಡೋದು ಕಲಿಬೇಕು, ಅದಕ್ಕೆ ಹೆಂಗೆ ಮಾಡ್ತೀಯ ನೋಡಿಕೊಂಡು ನೆಕ್ಸ್ಟ್.
ನೋಡಿ ಈ ಥರ ಮಾಡ್ಕೊಂಬಿಟ್ರೆ ತುಂಬ ನಾದಬಾರ್ದು, ಅದಕ್ಕೆ ಹೇಳಿದ್ದಾನೆ ನೋಡು. ಹಿಂಗೆ ಸುಮ್ಮನೆ ಮೇಲ್ ಮೇಲ್ ಹಿಂಗೆ ಅಂದು ಅಂದು
ಹಾಂ ಹಾಂ
शाबाश बेटा, बहुत बढ़िया मुन्ना।
ಎಷ್ಟೊತ್ತು ನೆನೆಬೇಕಾಗುತ್ತಿದು ಕಲಿಸ್ಬಿಟ್ಟು?
ನೆನೆಯೋದೇನು ಬೇಡ. ಏನು ಇವಾಗ ನಾನು ಏನು ಮಾಡ್ತೀನಿ ಗೊತ್ತಾ, ಇವಾಗ ಎಣ್ಣೆ ಎಣ್ಣೆ ಕಾಯಿಸ್ಕೊಳ್ಳೋವರೆಗೂ ನೆಂದರೆ ಸಾಕೋದು, ಆಯಿತಾ?
ಹಾಂ, ಕಾಯಿಸ್ಕೊತೀರಾ? ಹೌದಾ? ಹ್ಞೂ.
ಅದಾದಮೇಲೆ ಏನು ಮಾಡ್ತೀನಿ, ಸಣ್ಣ ಸಣ್ಣ ಉಂಡೆಗಳು ಮಾಡಿ ಇಟ್ಕೊಂಡ್ಬಿಡೋಣ. ಉಂಡೆ ಉಂಡೆ ಮಾಡಿ ಇಟ್ಕೊಂಡು ಎಣ್ಣೆಗೆ ಹಾಕ್ಕೊಳ್ಳೋದಷ್ಟೇ.
ಹಾಂ
ಸೊ ಎಣ್ಣೆ ಕಾಯಕ್ಕೆ ಇಡ್ತೀನಿ ಈಗ ನೆಕ್ಸ್ಟು.
ಹಾಂ ಓಕೆ. ಹಾಂ ಹಾಂ, ಹೌದಾ?
ಈ ಥರ ಆಗಿದೆ, ಇದನ್ನು ಮುಚ್ಚಿಡ್ತಾ ಇದ್ದೀನಿ. ಹಾಂ, ಒಂದು ನೋಡಿ ತುಪ್ಪ ಹಾಕಿದೆ, ಕೈಲಿ ಅಂಟ್ಕೊಂಡಿರೋದೆಲ್ಲ ಬಂದ್ಬಿಡ್ತು.
ಹಾಂ, ಎಷ್ಟೊತ್ತು? ಹಾಂ ಹಾಂ
ತಟ್ಟೆಲಿರೋದನ್ನೆಲ್ಲ ತುಪ್ಪ ಹಾಕ್ಬಿಟ್ಟೆಲ್ಲ ಕೆರೆದ್ಬಿಟ್ಟೆ. ಸೊ ಎಲ್ಲ ಬಂದ್ಬಿಡ್ತು, ತುಪ್ಪ ಹಾಕಿದ್ರೆ ಬಂದ್ಬಿಡುತ್ತೆ ಕ್ಲೀನಾಗಿ.
ಹಾಂ ಹಾಂ,
ಸೊ ಇದೆಲ್ಲ ಒಂದು ಕಡೆ ಸೇರಿಸ್ಬಿಟ್ಟು ಹಿಂಗೆ ಇಟ್ಟಿದ್ದೀನಿ ಈಗ.
ಹೌದಾ? ಹಾಂ ಹಾಂ, ಓಕೆ.
ಇದು ಐದು ನಿಮಿಷ ಬಿಟ್ಟಿದ್ವಲ್ಲ, ಐದು ನಿಮಿಷ ಆಗಿದೆ ಈಗ.
ಓ, ಹಾಂ ಹಾಂ,
ಇದನ್ನು ಉಂಡೆ ಮಾಡ್ಕೋತೀನಿ ಈಗ, ಓಕೆನಾ?
ಉಂಡೆ. ಓಕೆ, ಮಾಡಿ ನೋಡೋಣ ಹೆಂಗೆ ಮಾಡ್ತಾ ಇದೀಯೋ.
ಈ ಕಾಣುತ್ತೆ ಒಳಗಡೆ ಹಿಂಗೆ ಫ್ಲಫಿ ಆಗಿದೆ ನೋಡು.
ಹಾಂ
ಹತ್ರ ಬಂದರೆ ನೆರಳು ಬರ್ತತೆ.
ಹಾಂ, ಹೇಳಮ್ಮ.
ಹಿಂಗೆ ತೋರಿಸು, ಕಾಣ್ತದ ಇಲ್ಲಿ ನೋಡಿ ಹಿಂಗೆ ಬಂದಿದೆ.
ಹಾಂ, ಹೇಳಮ್ಮ. ಹಾಂ, ಹೌದಮ್ಮ. ಹಾಂ,
ಅದಕ್ಕೆ ನಾದಬಾರ್ದು ಅಂತ ಹೇಳೋದು, ಅರ್ಥ ಆಯ್ತಾ?
ಹಂಗೆ. ಹಾಂ ಹಾಂ
ಈಗ ನಾನೇನು ಮಾಡ್ತೀನಿ, ಸ್ವಲ್ಪ ಸ್ವಲ್ಪನೇ
ಹಾಂ
ತುಪ್ಪ ಹಾಕ್ಕೊಂಡು ಪಕ್ಕದಲ್ಲಿ ಇಟ್ಕೊಂಡು ಹಿಂಗೆ, ಹಾಂ ಸ್ವಲ್ಪ ಸ್ವಲ್ಪನೇ ಹಿಂಗೆ ತುಪ್ಪ ಹಿಂಗೆ ಮಾಡ್ಕೊಂಡು ಹಿಂಗೆ ಕೊಂಡು ಉಂಡೆ ಮಾಡ್ತೀನಿ,
ಹಾಂ, ಕೈಯಲ್ಲಿ ಇದು ಮಾಡಿಕೊಂಡು ಉಂಡೆ ಮಾಡ್ತೀವಿ. ಹಾಂ ಹಾಂ ಹಾಂ,
ಓಕೆನಾ?
ಓಕೆ. ತುಂಬ ಚಿಕ್ಕದಾಗಿಲ್ಲ ಮಂಜು, ತುಂಬ ಚಿಕ್ಕದಾಗಿದ್ದಂಗೈತೆ.
ಹ್ಞೂ ಇಷ್ಟಿರಲಿ ಉಂಡೆ. ಅದು ಕ್ಷೀರಕ್ಕೆ ದಪ್ಪ ಆಗುತ್ತಲ್ವ ಇನ್ನು ನೋಡಿ, ಇಷ್ಟ ಅಲ್ವಾ?
ಇಲ್ಲ ಇಲ್ಲ, ಒಂದು ಸ್ವಲ್ಪ ದಪ್ಪ ಇರಬೇಕು, ಅದು ಸರಿ ಇದಾದಂಗಿಲ್ಲ ನೋಡಿ.
ಇನ್ನೂ ದಪ್ಪ ಬೇಕಾ?
ಹಾಂ
ನೋಡಿ ಥರ,
ಹಾಂ ಹಾಂ, ಓಕೆ.
ಓಕೆನಾ? ಸ್ವಲ್ಪ ಪ್ರೆಷರ್ ಕೊಟ್ಟು ಒಂದು ಸತಿ ಹಿಂಗೆ ಪ್ರೆಷರ್ ಕೊಟ್ಟು
ಹಾಂ ಹಾಂ ಹಾಂ, ನೋಡ್ತಾ ಮಾಡ್ತಾ ಹಾಂ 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 ಹಾಂ
ಹಾಂ ನೋಡಿ ಥರ ಹಿಂಗೆ ಹಿಂಗೆ ಮಾಡ್ತೀಯಲ್ಲ ಹಿಂಗೆ ಹಿಂಗೆ ಸ್ವಲ್ಪ ಒಂದು ಸತಿ ಪ್ರೆಷರ್ ಕೊಟ್ಟು ಹಿಂಗೆ ಅಂದ್ಬಿಟ್ಟು ಸ್ವಲ್ಪ ನೋಡಿ ಲೈಟಾಗಿ ನೋಡಿಲ್ಲ, ಅದೇನಾಗುತ್ತೆ ಕ್ರ್ಯಾಕ್ಸ್ ಇರೋದಲ್ಲ ಅದೆಲ್ಲ ಒ ಮುಚ್ಕೊಳ್ಳುತ್ತೆ, ಕ್ರ್ಯಾಕ್ ಬರೋಲ್ಲ.
ಹಾಂ. ಓ, ಹಾಂ ಹಾಂ, ಆ ಕ್ರಾಕ್ ಬರೋ ಕರೆಕ್ಟ್ ರೌಂಡಾಗಿರುತ್ತೆ.
ಹಿಂಗಿಡ್ತೀನಿ ಪಕ್ಕದಲ್ಲಿ
ಹಾಂ
ನೋಡ್ರಿ ಮನುಷ್ಯ, ಉಂಡೆ ಎಲ್ಲ ಮಾಡಿಟ್ಟಿದ್ದೀನಿ ಈಗ. ನೀನು ಅಂಕಲ್ ಕಲ್ ಕಲಿಸ್ತಾ ನಿಮಗೆ ಒಂದೊಂದೊಂದೇ ಉಂಡೆ ಹಾಕ್ತೀನಿ ಈಗ.
ಹಾಂ ಹಾಂ ಹಾಂ, ತಿರುಗ್ತಾ ಇತ್ತು, ಹಾಕು.
ಹ್ಞೂ ಸಿಮ್ಮಲ್ಲಿರಬೇಕು ಎಣ್ಣೆ ಕಾದ್ಬಿಟ್ಮೇಲೆ ಸಿಮ್ಮಲ್ಲಿರಬೇಕು.
ಹ್ಞೂ.
ಆಯ್ತಾ? ಸಕ್ಕರೆಗೆ ಹಾಕು, ಟೇಸ್ಟ್ ನೋಡೋಣ ಅಂದಮೇಲೆ.
ಆಗ್ತಾ ಇದೆ.
ಕಾಮಿಡಿ ಮಾಡ್ತಾ ಇದ್ದೀನಿ ಮಂಜು.
ಹ್ಞೂ ನಿನ್ನ ಕಾಮಿಡಿ ತಳ್ಕೊಳಕ್ಕಾಗ್ತಾ ಇಲ್ಲ ನನಗೆ.
ಹೌದಾ? ನಗುದ್ಬಿಟ್ಟೆ ಕಾಮಿಡಿ ಮಾಡಿದ್ದಕ್ಕೆ.
ಕಾಮಿಡಿ ಅಂದಲ್ಲ, ಅದಕ್ಕೆ ನಗ್ತಾ ಇದ್ದೀನಿ.
ಹೌದಾ? ಹ್ಞೂ.
ಇವಾಗ ಇದನ್ನ
ಎಷ್ಟು ಅವರ್ ನೆನೆಬೇಕು?
ಬಿಡೋಣ, ಒಂದು ಎರಡು ಮೂರು ಅವರ್ ಬಿಟ್ಟು ಬಿಟ್ಟು ನೋಡೋಣ ಹೇಗಾಗಿರುತ್ತೆ ಅಂತ.
ಅಷ್ಟವರೆಗೂ?
ಆಗಿಲ್ಲ ಅಂತಂದರೆ ಇನ್ನೊಂದು ಸ್ವಲ್ಪ ಹೊತ್ತು ಬಿಡಬೇಕಾಗುತ್ತೆ.
ಹಾಂ. ಅಯ್ಯೋ, ಇನ್ನೂ ಒಂದೆರಡು ಅವರ್ ಕಾಯಬೇಕಾ?
ಹ್ಞೂ, ಕಾಯಬೇಕು. ಹ್ಞೂ, ನೋಡು ಒಳಗಡೆ ತೋರಿಸ್ತೀನಿ ಎಷ್ಟು ಸಾಫ್ಟಾಗಿದೆ ಅಂತ.
ಹ್ಞೂ ಹ್ಞೂ.
ಇದೇನು ಹಿಂಗಾಗೋಯ್ತದ,
ತುಂಬ ಇದಾಗೋಗಿದೆ.
ತುಂಬ ಸಾಫ್ಟ್ ಇದೆ ಅಲ್ಲ?
ಹೌದು, ಅದಕ್ಕೆ ಹಂಗೆ ಇರೋದು.
ಅದಕ್ಕೆ
ಆ ಸಿ ಸೂಪರಾಗಿದೆ.
ನೋಡ್ದು ಒಳಗಡೆ ಹೇಗೆ ಬಂದಿದೆ ಅಂತ, ಜ್ಯೂಸಿ ಆಗಿದೆ ಅಲ್ಲ?
ಹಾಂ, ತುಂಬ, ಹೌದು, ತುಂಬ ಜ್ಯೂಸಿಯಾಗಿದೆ.
ಇಲ್ಲಿ ನಿಮಿಷ ನೋಡು,
ಹ್ಞೂ, ಹೆಂಗಿದೆ ಹೇಳಿ, ತಿಂದ್ಬಿಟ್ಟು ಟೇಸ್ಟ್ ಹೇಳಿ.
ತಿನ್ ತಿನ್ ತಿಂತಾ ಇದ್ದೀನಿ ರಮೇಶ್ ನಾನು.
ಓಕೆ, ತಿನ್ನಿ ಮಂಜುಳಾ.
ಹ್ಞೂ,
ಹೇಗಿದೆ?
ಚೆನ್ನಾಗೇನೋ ಇದೆ.
ಹಾಂ
ಏನು ಪ್ರಾಬ್ಲಮ್ ಆಗಿದೆ ಗೊತ್ತಾ?
ಹಾಂ.
ಕ್ಷೀರ ಇನ್ನು ಸ್ವಲ್ಪ ಗಟ್ಟಿ ಇರಬೇಕಿತ್ತು ಅನ್ನಿಸ್ತಾ ಇದೆ.
ಹೌದಾ?
ಹಾಂ, ಸೀರೆ ಚೆನ್ನಾಗಿ ಆಗಿದೆ, ಕ್ಷೀರ ಇನ್ನು ಸ್ವಲ್ಪ ಗಟ್ಟಿ ಬರಬೇಕಿತ್ತು.
ಹಾಂ ಹಾಂ. ಎಲ್ಲ ಕರೆಕ್ಟಾಗಿದೆ.
ಸ್ವಲ್ಪ ನೀರು ಜಾಸ್ತಿ ಹಾಕ್ಬಿಟ್ಟಿದ್ದೀನಿ ಸಕ್ಕರೆಗೆ ನಾನು, ಅದರಿಂದ ಹಂಗೆ ಅನ್ನಿಸ್ತಾ ಇದೆ.
ಹಾಂ ಹಾಂ ಹಾಂ
ಹ್ಞೂ, ಸಖತ್ತಾಗಿದೆ.
ಹಾಂ.
ಈ ವಿಡಿಯೋ ನಿಮಗೆಲ್ಲ ಇಷ್ಟ ಆಗಿದ್ದರೆ ಕಮೆಂಟ್ ಮಾಡಿ, ಹಾಂ, ಲೈಕ್ ಮಾಡಿ ನಮ್ಮ ವಿಡಿಯೋನ ಫಸ್ಟು ಕಮೆಂಟ್ ಮಾಡಿ, ಮತ್ತು ಶೇರ್ ಮಾಡಿ ಎಲ್ರಿಗೂ, ಓಕೆನಾ?
ಹ್ಞೂ ಹ್ಞೂ ಹಾಂ.
ಮತ್ತು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಮರಿಬೇಡಿ.
ಓಕೆ, ಹಾಂ.
ಹಾಂ, thank you, bye.
Bye.